ಸ್ವಲ್ಪ ಯಾಮಾರಿದ್ರು ಕೂಡ ನಾಲ್ಕು ಜನ ಪ್ರಾಣ ಕಳ್ಕೊಳ್ಳುವ ಪ್ರಾಣ ಕಳ್ಕೊಳ್ಬೇಕಿತ್ತು. ನೂರು ಅಡಿ ರಸ್ತೆ ಹಾರಿ ಬಂದು ಡಿಕ್ಕಿ ಹೊಡೆದಿದೆ ಕಾರು. ಸಿನಿಮೀಯ ಶೈಲಿಯಲ್ಲಿ ಭೀಕರ ಅಪಘಾತ ನಡೆದಿರೋದು ಇಂದಿರಾನಗರದ ಹಂಡ್ರೆಡ್ ಫೀಟ್ ರಸ್ತೆಯಲ್ಲಿ ನಡೆದಿರುವಂತಹ ಅಪಘಾತ ಇದು. ಇದಕ್ಕೆ ಡ್ರಂಕ್ ಅಂಡ್ ಡ್ರೈವ್ ಕಾರಣ ಅನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಮದ್ಯಪಾನ ಮಾಡಿ ಕಾರು ಚಲಾಯಿಸ್ತಾ ಇದ್ದ ಡ್ರೈವರು ಅಂತ ಯಥೇಚ್ಛ ಕುಡಿದು ಕುಡಿದ ಅಮಲಲ್ಲಿ ಏನು ಅಂತ ಗೊತ್ತಾಗದೆ ವೇಗವಾಗಿ ಬಂದು ಕಾರು ಅಪಘಾತಕ್ಕೀಡಾಗಿದೆ. ಹನ್ನೊಂದು ಗಂಟೆ ಮೂವತ್ನಾಲ್ಕು ನಿಮಿಷದ ಹೊತ್ತಿಗೆ ಇದರ ದೃಶ್ಯವನ್ನು ನೋಡ್ತಾ ಇದ್ದೀರಿ. ವೇಗವಾಗಿ ಬಂದಂತ ಕಾರೊಂದು ಡಿವೈಡರ್ ಅನ್ನ ದಾಟಿ ಬಂದು ಗು ಡಿಕ್ಕಿಯಾಗಿರೋದು. ಡಿವೈಡರ್ಗೆ ಹೊಡಿತಾ ಇದ್ದಂತೆ ಸ್ಥಳೀಯರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ, ಚದುರಿದ್ದಾರೆ. ಒಟ್ಟು ನಾಲ್ಕು ಜನ ಬಲಿಯಾಗಬೇಕಿತ್ತು, ಆದರೆ ಅದೃಷ್ಟವಶಾತ್ ಏನೂ ಆಗಿಲ್ಲ. ಏರ್ ಬ್ಯಾಗ್ ಎಲ್ಲ ಓಪನ್ ಆಗಿರೋದನ್ನು ನೋಡ್ತಾ ಇದ್ದೀರಿ. ಕಾರಲ್ಲಿ ವಿಪರೀತ ವೇಗದಲ್ಲಿದ್ದ, ಮದ್ಯಪಾನ ಮಾಡಿದ್ದ, ಸಿಕ್ಕಾಪಟ್ಟೆ ಎಣ್ಣೆ ಹೊಡೆದಿದ್ದ, ಎಣ್ಣೆ ಏಟಲ್ಲಾಗಿರುವಂಥ ಅಪಘಾತ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಸ್ಕೋಡಾ ಕಾರ್ ಇದು, ಏರ್ ಬ್ಯಾಗ್ ಎಲ್ಲ ಓಪನ್ ಆಗಿದೆ. ಕೆ ಎ ಒನ್ ರಿಜಿಸ್ಟ್ರೇಷನ್ ಅಂದ್ರೆ ಕೋರಮಂಗಲ ರಿಜಿಸ್ಟ್ರೇಷನ್ನ ಕಾರ್ ಇದು. ಇಂದಿರಾನಗರದಲ್ಲಿ ಆಗಿರುವಂತಹ ಅಪಘಾತ.
ಬೆಂಗಳೂರಿನ ಇಂದಿರಾನಗರದಲ್ಲಿ ಸಿನಿಮೆಯ ಮಾದರಿಯಲ್ಲಿ ಒಂದು ಕಾರ್ ಅಪಘಾತವಾಗಿದೆ. ಅತಿ ವೇಗವಾಗಿ ಬಂದಂತಹ ಕಾರು ಈ ಇಂದಿರಾನಗರದ ಹಂಡ್ರೆಡ್ ಫೀಟ್ ರಸ್ತೆಯ ಪಕ್ಕದಲ್ಲಿರುವಂತಹ ಏಯ್ಟೀನ್ತ್ ಮೇನ್ ರಸ್ತೆಯಿಂದ ಅತಿ ವೇಗವಾಗಿ ಬರ್ತಾ ಇರುತ್ತೆ. ವೇಗವಾಗಿ ಬಂದಂತಹ ಕಾರು ಈ ಒಂದು ರಸ್ತೆ ಮುಖಾಂತರವಾಗಿ ಬಂದು ಅಲ್ಲಿಂದ ಹಾರು ಹಾರಿ ಬರುವಂತಹ ಕಾರು ಈ ಡಿವೈಡರ್ ಅನ್ನು ಜಂಪ್ ಮಾಡಿ ನೇರವಾಗಿ ಈ ರೆಸ್ಟೋರೆಂಟ್ಗೆ ಡಿಕ್ಕಿ ಹೊಡೆಯುವಂತಹ ಕೆಲಸವನ್ನು ಮಾಡ್ತಾರೆ. ಅದೃಷ್ಟವಶಾತ್ ಈ ರೆಸ್ಟೋರೆಂಟ್ ಮುಂಭಾಗದಲ್ಲಿ ನಿಂತಹ ಐದು ಜನರು ಸರಿಯಾದಂತಹ ಸಮಯಕ್ಕೆ ಕಾರನ್ನು ನೋಡಿ ಓಡಿ ಹೋಗಿರುವಂತಹ ಕಾರಣಕ್ಕಾಗಿ ಅವರ ಪ್ರಾಣ ಉಳಿದಿರುವಂಥದ್ದು. ಇಲ್ಲದೆ ಹೋಗಿದ್ರೆ ದೊಡ್ಡ ಅನಾಹುತ ಸಂಭವಿಸ್ತಾ ಇತ್ತು. ಐದು ಜನರ ಪ್ರಾಣ ಪಕ್ಷಿ ಹಾರಿ ಹೋಗ್ತಾ ಇತ್ತು. ಅದು ಯಾವ ಮಟ್ಟಿಗೆ ಈ ಅಪಘಾತವಾಗಿದೆ ಅಂತಂದ್ರೆ ಸರಿಸುಮಾರು ನೂರು ಮೀಟರ್ ದೂರ ಇರುವಂತಹ ಅಥವಾ ಈ ಒಂದು ಹಂಡ್ರೆಡ್ ಫೀಟ್ ಇರುವಂತಹ ಈ ರಸ್ತೆಯನ್ನ ಹಾರಿ ಬಂದು ಆ ಕಾರು ಡಿಕ್ಕಿ ಹೊಡೆದಿದೆ. ಅತ್ಯಂತ ಮದ್ಯಪಾನ ಮಾಡಿದಂತಹ ಕಾರ್ ಚಾಲಕ ಏನಿದ್ದಾನೆ ಆತ ಅತಿ ವೇಗವಾಗಿ ಬಂದಿರುವಂತಹ ಕಾರಣಕ್ಕಾಗಿ ಒಂದು ಕಡೆ ಜಂಪ್ ಹೊಡೆದು ಒಬ್ಬನಿಗೆ ಡಿಕ್ಕಿ ಹೊಡಿತಾರೆ. ಆ ಡಿಕ್ಕಿ ಹೊಡೆದಂತಹ ಪರಿಣಾಮವಾಗಿ ಮತ್ತೆ ರಭಸವಾಗಿ ಬಂದಂತಹ ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದು ನಂತರದಲ್ಲಿ ಪಕ್ಕದಲ್ಲಿರುವಂತಹ ರೆಸ್ಟೋರೆಂಟ್ಗೆ ಏನು ಹೋಗಿ ಗುದ್ದು ಗುದ್ದುವಂತಹ ಕೆಲಸವನ್ನು ಮಾಡ್ತಾರೆ. ಈ ಈ ಸಮಯದಲ್ಲಿ ಆ ರೆಸ್ಟೋರೆಂಟ್ನ ಮುಂಭಾಗದಲ್ಲಿ ನಿಂತಹ ಐದು ಜನರು ಆಗ್ತಾನೆ ಊಟ ಮಾಡ್ಕೊಂಡ್ ಬಂದು ಯುವಕ ಮತ್ತು ಯುವತಿಯರೆಲ್ಲರೂ ಕೂಡ ನಿಂತಿರ್ತಾರೆ. ಇಲ್ಲಿ ಮೊದಲ ಹಂತದಲ್ಲಿ ಒಬ್ಬ ಯುವಕನಿಗೆ ಡಿಕ್ಕಿ ಹೊಡೆದಂತಹ ಶಬ್ದ ಕೇಳಿ ತತ್ಕ್ಷಣಕ್ಕೆ ಅವರು ಎಚ್ಚೆತ್ತುಕೊಂಡು ಓಡಿ ಹೋಗ್ತಾರೆ. ಇಲ್ಲದೆ ಹೋಗಿದ್ರೆ ಅವರು ಕೂಡ ಈ ಒಂದು ಕಾರ ಡಿಕ್ಕಿಗೆ ಬಲಿಯಾಗುವಂತಹ ಸಾಧ್ಯತೆ ಹೆಚ್ಚಾಗ್ತಾ ಇತ್ತು. ಸದ್ಯಕ್ಕೆ ಜೆ ಬಿ ನಗರ ಪೊಲೀಸರು ಕೂಡ ಆತನನ್ನ ವಶಕ್ಕೆ ಪಡೆಯುವಂತಹ ಕೆಲಸನೂ ಕೂಡ ಮಾಡಿದ್ದು. ಆ ಕಾರ್ ಚಾಲಕ ಹೆಚ್ಚಾಗಿ ಮದ್ಯಪಾನ ಮಾಡಿದ ಅಂತಲೂ ಕೂಡ ಗೊತ್ತಾಗ್ತದೆ. ಸದ್ಯಕ್ಕೆ ಏನು ಸಂಚಾರ ಪೊಲೀಸರು ಕೂಡ ಆತನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸ ಮಾಡ್ತಾ ಇದ್ದು ಡ್ರಿಂಕ್ ಅಂಡ್ ಡ್ರೈವ್ ಎಂಬ ಕೇಸನ್ನು ಕೂಡ ಹಾಕಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆಗೆ Muthappa, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.